ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚೋರ್ನೂರ್ ರಸ್ತೆ ಕಾಂಗ್ರೆಸ್ ಆಫೀಸ್ನಲ್ಲಿ ಸನ್ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಬಿಜೆಪಿ ಪಕ್ಷವನ್ನು ಬೇರ್ ಸಮೇತ ಕಿತ್ತು ಎಸೆಯಬೇಕಾಗಿದೆ ಎಂದು ತಮ್ಮ ಭಾಷಣದಲ್ಲಿ ಮಾತನಾಡಿದರು. ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಮಾಡಿದ ಅನೇಕ ಸೌಲಭ್ಯಗಳನ್ನು ಜನರಿಗೆ ತಿಳಿ ಹೇಳಿದರು. ಹಾಗೂ ಮಾಜಿ ಸಚಿವರಾದ ಎನ್ ಬಿ ನಬಿ, ಕೆಎಂಎಫ್ ರಾಜ್ಯ ಅಧ್ಯಕ್ಷರಾದ ಎಸ್ ಭೀಮಾನಾಯಕ್, ಐದು ಗ್ಯಾರಂಟಿ ಜಿಲ್ಲಾಧ್ಯಕ್ಷರಾದ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಎಂಎಲ್ಎರಾದ ಶ್ರೀನಿವಾಸ್ ಎಂಟಿ, ಐದು ಗ್ಯಾರಂಟಿ ಜಿಲ್ಲಾಧ್ಯಕ್ಷರಾದ ಕುರಿ ಶಿವಮೂರ್ತಿ, ಇನ್ನು ಅನೇಕ ಜನ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ Veeresh H Kudligi, K S News twenty four into seven.
Lakh ರೂಪಾಯಿಯನ್ನ ನೇರವಾಗಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳು ದಯಮಾಡಿ, ಅದಷ್ಟೇ ಅಲ್ಲ, ನರೇಗಾ ಕಾರ್ಯಕ್ರಮ, ಯಾವ ನರೇಗಾ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡಿದ್ವಿ, ನರೇಂದ್ರ ಮೋದಿ ಅವರು ಬಂದು ಪಾರ್ಲಿಮೆಂಟ್ ಅಲ್ಲಿ ಹೇಳಿರ್ತಕ್ಕಂಥ ನೋಡ್ಬೇಕು. ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ आपने खड्डा खोदने का काम किया है, मैं इसको बंद करवाऊंगा ಅಂತ ಹೇಳಿದ್ರು. ಅವತ್ತು ಡಬ್ಲ್ಯೂ ಎಚ್ ಒ ರಿಪೋರ್ಟ್ ಕಳಿಸ್ತು, ಈ ನರೇಗಾ ಕಾರ್ಯಕ್ರಮದಿಂದ ಈ ದೇಶದ ಜಿ ಡಿ ಪಿ ಅನುಕೂಲ ಆಗ್ತಾ ಇದೆ ನರೇಂದ್ರ ಮೋದಿ ಅಂತ ಹೇಳಿದ್ಮೇಲೆ ಮತ್ತೆ ಇವ್ರು ನರೇಗಾ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಇವತ್ತು ಭಾರತ ದೇಶದಲ್ಲಿ ಇಪ್ಪತ್ತಾರು ಕೋಟಿ, ಎಷ್ಟು ಮಾ ಸುಸ್ತಾಗ್ಬಿಟ್ರೆ ನೀವು, ಇಪ್ಪತ್ತಾರು ಕೋಟಿ ವರ್ಕರ್ಸ್ ಇವತ್ತು ನರೇಗಾದಲ್ಲಿ ಕೆಲಸ ಮಾಡ್ತಾ ಇದಾರೆ. ಇವತ್ತು ಮುನ್ನೂರ ಇಪ್ಪತ್ತು ರೂಪಾಯಿ ಸಿಗ್ತದೆ. ಕೊಡ್ತಕ್ಕಂಥ ಗಂಡಿಗೆ ಹೆಣ್ಣಿಗೆ ನಾನ್ನೂರು ರೂಪಾಯಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಹಾಗಾಗಿ ರೈತರ ಸಾಲ ಮನ್ನಾ ಬಗ್ಗೆ ಮಾತನಾಡಿದೀವಿ, ಎಂ ಎಸ್ ಪಿ ಬಗ್ಗೆ ನಾವು ಮಾತನಾಡಿದೀವಿ. ವಿಶೇಷವಾಗಿ ಯುವಕರಿಗೆ ಫಸ್ಟ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿ ಅವರಿಗೂ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ನಮ್ಮ ಪ್ರಣಾಳಿಕೆಯಲ್ಲಿ ಈ ಪ್ರಮುಖವಾಗಿ ಐದು ಕಾರ್ಯಕ್ರಮ ಬಗ್ಗೆ ನಾವು ಮಾತನಾಡಿದೀವಿ. ಎಲ್ಲರ ಕೈ ವಿಶೇಷವಾಗಿ ತುಕಾರಾಮ್ ಅವರು ಒಬ್ಬ ವಾಲ್ಮೀಕಿ ಸಮಾಜದಲ್ಲಿ ವಿದ್ಯಾವಂತ, ಡಬಲ್ ಗ್ರಾಜುಯೇಷನ್ ಮಾಡಿರ್ತಕ್ಕಂಥ ತುಕಾರಾಮ್ ತಮ್ಮ ಎದುರಿಗಿದ್ದಾರೆ. ಬಿಕಾಮ್ ಎಂ ಕಾಮ್ ಮಾಡಿ ಫೈನಾನ್ಸ್ ನಲ್ಲಿ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ತುಕಾರಾಮ್ ರವರು ಇವತ್ತು ನಮ್ಮ ಪಕ್ಷ ಗುರುತಿಸಿ ಬಳ್ಳಾರಿ ಜಿಲ್ಲೆಯಲ್ಲಿ ಗೆಲ್ತಕ್ಕೆ ಗೆಲ್ಲಕ್ಕೆ ಸೂಕ್ತವಾದಂತ ಅಭ್ಯರ್ಥಿ ಅಂತ ಹೇಳಿ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ತೀರ್ಮಾನ ಮಾಡಿ ಇವತ್ತು ತುಕಾರಾಮ್ ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶ್ರೀನಿವಾಸ್ ಅವರು ನಮ್ಮ ಸ್ನೇಹಿತರು, ಕಳೆದ ಬಾರಿ ಚುನಾವಣೆಯಲ್ಲಿ ಸರ್ವೇದಲ್ಲಿ ಅವರಿಗೆ ಸಿಕ್ಕರೆ ಟಿಕೆಟ್ ಅವ್ರು ಗೆಲ್ತಾರಂತ ನಮ್ಮ ಏನು ಅಂದಾಜಿತ್ತು, ಅದೇ ರೀತಿಯಾಗಿ ಇವತ್ತು ಶ್ರೀನಿವಾಸ್ ಅವರು ಕೂಡ ಐವತ್ತು ನಾಲ್ಕು ಸಾವಿರ ಮತದಲ್ಲಿ ಅವ್ರು ಗೆದ್ದಿದ್ದಾರೆ.
ಹೊಸದಾಗಿದೆ ಗಿರಾಕಿ, ಇನ್ನು ಸೆಟ್ ಆಗಿಲ್ಲ ಗಾಡಿ, ಅದು ಸೆಟ್ ಆಗ್ತದೆ. ಬಲು ಹುಷಾರಿನ ಡಾಕ್ಟರ್, ನೀವು ಬಹಳ ಸುಮಾರು ತಿಳ್ಕೊಬೇಡ ಅವನಿಗೆ. ಅಲ್ಲಿ ಬೆಂಗಳೂರಿನಾಗ ಬಂದ್ರೆ ಕಳೆ ಬಿದ್ದು ಬಿಡ್ತಾನೆ, ಯಾವ ಮಿನಿಸ್ಟರ್ ಬಿಡೋದಿಲ್ಲ ಅಂತ. ಪ್ರಾಮಾಣಿಕವಾಗಿ ನಾನು ಸುಳ್ಳು ಹೇಳೋದಿಲ್ಲ, ನಮ್ಮ ಸ್ನೇಹಿತನ ಸುಳ್ಳು ಹೇಳೋದಿಲ್ಲ. ಪ್ರಾಮಾಣಿಕವಾಗಿ ಒಂದ್ ಜೊತೆ ಚಪ್ಪಲಿ ಹೊಸ ತಗೊಂಡು ಪೋಸ್ಟ್ ಟು ಪೋಸ್ಟ್ ಹೋಗಿ ಕೂಲಿಗೆ ಹೆಚ್ಚಿನ ಹಣ ತರಲಿಕ್ಕೆ, ಅಭಿವೃದ್ಧಿ ಮಾಡ್ಲಿಕ್ಕೆ ಪಣ ತೊಟ್ಟಿರ್ತಕ್ಕಂಥ ನಮ್ಮ ಸ್ನೇಹಿತ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕಾಗಿ ಬಂಧುಗಳೇ, ಇವತ್ತು ಇಬ್ರು ನೋಡ್ರಿ, ಆ ಕಡೆ ನನ್ನ ಸ್ನೇಹಿತ ಒಬ್ಬ ಡಾಕ್ಟ್ರು, ಇಲ್ಲಿ ಇರ್ತಕ್ಕಂಥ ಎಂ ಕಾಮು, ಅಲ್ಲಿರ್ತಕ್ಕಂಥ allrounder, allrounder M com doctor. ನಾನು ಸುಮ್ಮನೆ ಟೈಮ್ ಪಾಸ್, ನಾನು ಲೇಬರ್ ಮಿನಿಸ್ಟರ್. ಇವರೆಲ್ಲರೂ ನಾವು ರಾಜಕೀಯ ಎಷ್ಟು ದಿವಸ ಬದುಕಿರ್ತೀವೋ, ಎಲ್ಲಿವರೆಗೆ ದೇವ್ರು ನಮಗೆ ಆಶೀರ್ವಾದ ಮಾಡಿದ್ರೆ ಗೊತ್ತಿಲ್ಲ. ಆದ್ರೆ ಎಲ್ಲಿವರೆಗೆ ಬದುಕಿದೀವಿ, ಎಲ್ಲಿವರೆಗೆ ದೇವ್ರು ನಮಗೆ ಉಸಿರನ್ನು ಕೊಟ್ಟಿದ್ದಾನೆ, ಪ್ರಾಮಾಣಿಕವಾಗಿ ಬಡವರು ಕೊಡುವ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಾಗಾಗಿ ದಯಮಾಡಿ ಇಲ್ಲಿರ್ತಕ್ಕಂಥ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಅಭಿಮಾನಿಗಳಿಗೆ ದಯವಿಟ್ಟೆಲ್ಲ ಕೈ ಎತ್ತಿರಿ. ಎಲ್ಲರೂ ಏಳನೇ ತಾರೀಕುವರೆಗೆ ತುಕಾರಾಂ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ತಾವೆಲ್ಲ ಮತಯಾಚನೆ ಮಾಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ತುಕಾರಾಮರನ್ನು ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಂತ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿ
ಅವ್ರ ಜೊತೆಗೆ ಟಿಕೆಟ್ಗಳು ತಗೋಬೇಕಾದ್ರೆ ಡೆಲ್ಲಿಯಲ್ಲಿ ಕೂತ್ಕೊಂಡು ಅವ್ರಿಗೂ ಕೂಡ ಟಿಕೆಟ್ ಬಂದಾಗ ಬಹಳ ಸಂತೋಷ ಪಟ್ಟು ಅವ್ರಿಗೆ ಎಂ ಎಲ್ ಎ ಮಾಡಿದಂಥವ್ರು ಸಂಡೂರಿಗೆ ನಾವು. ಹಂಗಾಗಿ ಬಹಳಷ್ಟು ಬೇಕಾದಂಥವ್ರು. ಈಗ ಮೊನ್ನೆ ಮಧ್ಯಭಾಗವರು ಸಚಿವರಾಗಿದ್ರು, ಅವಾಗಲೂ ಬಹಳ ನೋಡಿ ಸಂತೋಷ ಪಟ್ಟಿದ್ವಿ. ಅವಾಗ ಅಷ್ಟೊಂದು ಸೀಸನ್ ಆಗಿರಲಿಲ್ಲ. ಇವಾಗ ಸಂತೋಷ್ ಲಾಡ್ ಅವರಾಗಿರ್ತಕ್ಕಂಥದ್ದು ಸಚಿವರಾಗಿದ್ದಾರೆ. ಅವರು ಬಹಳಷ್ಟು ಅರಿವು ಇಟ್ಕೊಂಡು ಬಹಳಷ್ಟು ಜವಾಬ್ದಾರಿಯಿಂದ ಕೆಲವೊಂದು ವಿಷಯಗಳನ್ನ ಬಿಜೆಪಿಯವರಿಗೆ ಮುಖಭಂಗ ಆಗ್ತಕ್ಕಂಥ ವಿಷಯಗಳನ್ನ ಏನ್ ಹೇಳ್ತಾ ಇದ್ದಾರೆ, ಅದು ನಿಜವಾಗ್ಲೂ ನಮ್ಮೆಲ್ಲ ನಮ್ಮ ಜಿಲ್ಲೆಗೆ ನಮ್ಮೆಲ್ಲರಿಗೂ ಗೌರವ ತರ್ತಕ್ಕಂಥ ವಿಷಯ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿದೆ, ಹಿಂದಿನ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಸುಮಾರು ಇಪ್ಪತ್ತೈದು ಕ್ಷೇತ್ರ ಬಿಜೆಪಿ ಅವರು ಗೆದ್ದಿದ್ರು. ಬಿಜೆಪಿಯವರು ಸುಮಾರು ಇಪ್ಪತ್ತೈದು ಕ್ಷೇತ್ರ ಗೆದ್ದಿದ್ರು.
ಮಹಿಳೆಯರು.
ಕೆಲಸತಕ್ಕಂಥ ನಮ್ಮ ಕರ್ನಾಟಕ ಗೊತ್ತಿದೆ ತಮ್ಮೆಲ್ಲ ವಿಷಯ ಗೊತ್ತಿದೆ. ಮಾಧ್ಯಮ ಮಿತ್ರರಂತೂ ನಮ್ಮೆಲ್ಲ ಎಲ್ಲ ವಿಷಯ ಗೊತ್ತಿದೆ ತಮಗೆ. ಆದ್ರೆ ಇಪ್ಪತ್ತೈದು ಜನ ಹೋಗಿ ನಮ್ಮ ಕರ್ನಾಟಕ ರಾಜ್ಯಕ್ಕಿಂತ ಆರಿಸ್ಕೊಂಡಂತ ಜನಗಳಿಗೆ ಅವರು ಈಗಿನ ತನಕ ಸುಮಾರು ಐದು ವರ್ಷಗಳ ಕಾಲ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ಏನಾದ್ರೂ ಬರ್ತಕ್ಕಂಥ ಏನ್ ಸವಲತ್ತುಗಳನ್ನ ಒಬ್ಬೇ ಒಬ್ಬ ಎಂ ಪಿ ನಿಂತ್ಕೊಂಡು ನಮ್ಗೆ ಹಿಂಗ್ ಕೊಡಬೇಕು ಅಂತಕ್ಕಂಥದ್ದು ಬಾಯಿ ತೆರೆದು ಕೇಳಿರ್ತಕ್ಕಂಥದ್ದು ಆ ಐದು ವರ್ಷದೊಳಗೆ ಇತಿಹಾಸನೇ ಇಲ್ಲ. ಇದು ನೀವು ನೋಡ್ಬೇಕಾಗಿರ್ತಕ್ಕಂಥದ್ದು. ಯಾಕಂತಂದ್ ಹೇಳಿದ್ರೆ ಬಹಳ ಶೋಚನೀಯ. ಯಾಕಂದ್ರೆ ನೀವು ಆರ್ಸ್ ಕಳ್ಸ್ತಕ್ಕಂಥವ್ರು ನಮ್ಮ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಕೇಂದ್ರದಿಂದ ಬರ್ತಕ್ಕಂಥ ನಮ್ಗೇನು ಸವಲತ್ತುಗಳಿದಾವೆ ಅದೆಲ್ಲವೂ ಕೂಡ ನಮ್ಮ ಜನಗಳಿಗೆ ಮುಟ್ತಕ್ಕಂಥ ಕೆಲಸ ಮಾಡೋದಕ್ಕೆ ನಾವು ಇವ್ರನ್ನ ಆರ್ಸ್ ಕಳ್ಸೋದು ಅಲ್ಲಿಗೆ ಪಾರ್ಲಿಮೆಂಟ್ಗೆ. ಪಾರ್ಲಿಮೆಂಟ್ ಒಳಗೆ ಹೋಗಿ ಅಲ್ಲಿ ಐದು ವರ್ಷ ಸುಮ್ಮನೆ ಕೂತ್ಕೊಂಡು ಅಲ್ಲಿಂದ ಮತ್ತೆ ವಾಪಸ್ ಸುಮ್ಮನೆ ಮನೆಗೆ ಬರೋದಾದ್ರೆ ಇಂಥವ್ರನ್ನ ಯಾಕೆ ಕಳಿಸ್ಬೇಕು ಅಂತಕ್ಕಂಥದ್ದು ತಾವೆಲ್ಲರೂ ಯೋಚನೆ ಮಾಡ್ಬೇಕು. ಇವ್ರಿಗೇನಾದ್ರು ಬಾಯಿ ಕೊಟ್ಟಿರೋ ದೇವರು ಏನಾದ್ರು ಪ್ರಸ್ತಾಪ ಮಾಡಿದಾರ? ಇವತ್ತು ಬರಗಾಲ ಇದೆ, ಈ ತರ ಆಗಿದೆ ಅಂತಕ್ಕಂಥದ್ದು ಹೇಳೋದಕ್ಕೆ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಡೀ ರಾಜ್ಯದ ಕ್ಯಾಬಿನೆಟ್ ಅವ್ರಿಗೆ ಬೇಡಿಕೆ ಇಟ್ಟರು ಕೂಡ ಈಗಿನ ತನಕ ನಮ್ಗೆ ಅದು ಬರಗಾಲದ ಪರಿಹಾರವನ್ನ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರದವರು ತಾವೆಲ್ಲರೂ ಯೋಚನೆ ಮಾಡಬೇಕು. ಇವರು ಇಪ್ಪತ್ತೈದು ಜನ ಇದ್ರು ಕೂಡ ಒಬ್ಬರು ಕೂಡ ಇಲ್ಲ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ನೀವು ಕೊಡಬೇಕು ಅಂತಕ್ಕಂಥ ಬಾಯಿ ತೆರೆದಂತಕ್ಕಂಥದ್ದು ಇತಿಹಾಸದಲ್ಲಿ ಇಲ್ಲ. ಹಂಗಂದಾಗ ಇಂಥವ್ರನ್ನ ನೀವು ಆರ್ಸ್ ಕಳಿಸ್ಬೇಕಾ, ಮತ್ತೆ ಮತ್ತೆ ಕಳಿಸ್ಬೇಕಾ? ಯೋಚನೆ ಮಾಡ್ಬೇಕು. ಈಗ ಅದೆಲ್ಲ ಇರ್ತಕ್ಕಂಥ ಅನ್ಯಾಯ ಡೆಪ್ಯೂಟಿ ಸಿ ಎಂ ಆಗಿ ಕೂಡ ಶಿವಕುಮಾರ್ ಅವರು ಬಹಳಷ್ಟು ಉತ್ತಮವಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲ ಎಷ್ಟು ಬೇಕಂದ್ರೂ ಕೂಡ ಕೊನೆಗೆ ಆ ಪರಿಹಾರ ಕೇಳೋದಕ್ಕೆ ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆಲ್ಲರೂ ಸೇರಿ ಕೋರ್ಟ್ಗೆ ಹೋಗಿ ಫೈಲ್ ಮಾಡಿ ಅಲ್ಲಿ ನಮ್ಗೆ ಕೊಡ್ತಕ್ಕಂಥ ಬರ್ತಕ್ಕಂಥ ನ್ಯಾಯವನ್ನು ನಾವು ಕೊಡಿಸ್ಬೇಕು, ನಮ್ಗೆ ಹಣ ಕೊಡಿಸ್ಬೇಕು ಅಂತಕ್ಕಂಥ ಮಾತನ್ನ ಕೇಂದ್ರಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇದಾರಲ್ಲ, ಇದಕ್ಕಿಂತ ಈ ಕೆಲಸ ಏನಾದ್ರು ಬೇಕಾಗಿದೆ? ಇದಕ್ಕಿಂತ ಅವಮಾನ ಆಗ್ತಕ್ಕಂಥ ಕೆಲಸ ಏನಾರಿದೆಯಾ? ಯೋಚನೆ ಮಾಡ್ಬೇಕು ನೀವೆಲ್ಲರೂ. ನಮಗೆ ಬರ್ತಕ್ಕಂಥ ಹಕ್ಕನ್ನು ಅವ್ರು ಕಸ್ಕೊಂತಿರೋದು. ಯಾಕಂತ ಹೇಳಿದ್ರೆ ನರೇಂದ್ರ ಮೋದಿ ಅವರು ಏನಿದ್ದಾರಲ್ಲ, ಅವ್ರು ಯಾವುದೇ ಕಾರಣಕ್ಕೆ ಅವರ ಸರ್ಕಾರ ಬಿಟ್ಟು ಬೇರೆ ಯಾವ ಸರ್ಕಾರ ಇದೆ ಅಂದ್ರೆ ಆ ರಾಜ್ಯದೊಳಗೆ, ಆ ರಾಜ್ಯದೊಳಗೆ ಏನು ಅವ್ರು ಸಹಾಯ ಮಾಡ್ತಕ್ಕಂಥದ್ದಕ್ಕೆ ಮುಂದೆ ಬರೋದಿಲ್ಲ. ಇದು ಬರ್ತಕ್ಕಂಥ ಒಂದು ಸೇಡಿನ ಸೇಡಿನ ಮಹಾಭಾರತ ರಾಜಕೀಯ ಮಾಡ್ತಾರೆ. ದಯವಿಟ್ಟು ಇದು ಆಗ್ಬಾರ್ದು, ಇದಕ್ಕೆ ನೀವು ಅವಕಾಶ ಕೊಡಬಾರ್ದು. ಅದನ್ನ ಸರಿ ಮಾಡ್ಬೇಕಾದ್ರೆ ಯಾರು ಮಾಡೋ ಸಾಧ್ಯ, ಇಲ್ಲಿ ಕೂತವ್ರು ಮಾಡೋ ಸಾಧ್ಯ ಇಲ್ಲ. ಇಲ್ಲಿ ಕೂತಿರ್ತಕ್ಕಂಥ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೀವೇ ಸರಿ ಮಾಡೋದನ್ನ ಬೇರೆ ಯಾರು ಸರಿ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಅಸ್ತ್ರ ಏನೇನಿದೆ, ಒಂದೇ ಒಂದು ಏನ್ ಮಧ್ಯದಲ್ಲಿ ನೀವು ಮತ ಹಾಕ್ತಕ್ಕಂಥದ್ದಕ್ಕೆ ಬಟನ್ ಒತ್ತಿರಲ್ಲ, ಅವಾಗೆಲ್ಲರೂ ಹಸ್ರದ ಗುರುತಿಗೆ ಬಟನ್ ಒತ್ತಿ ಇಲ್ಲಿರ್ತಕ್ಕಂಥ ನಮ್ಮ ಇಪ್ಪತ್ತೆಂಟು ಅಭ್ಯರ್ಥಿಗಳಿದ್ದಾರೆ, ಅದರಲ್ಲಿ ಕೊನೆ ಪಕ್ಷ ನೀವು ಇಪ್ಪತ್ತು ಅಭ್ಯರ್ಥಿಗಳನ್ನಾದ್ರೂ ನಮ್ಮ ರಾಜ್ಯದ ಆರಿಸಿ ಕಳಿಸಿದ ಕಾಂಗ್ರೆಸ್ಗೆ, ಅವಾಗ ಅಲ್ಲಿ ನಮ್ಮ ಧ್ವನಿ ಏನಿದೆಯಲ್ಲ ಕೇಳ್ತಕ್ಕಂಥ ಕೆಲಸ ಅವ್ರಿಗೆ ಆಗ್ತದೆ. ಅವ್ರು ಕೇಳ್ತಕ್ಕಂಥ ಕೆಲಸ ನಮ್ಮವ್ರು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ದಯವಿಟ್ಟು ಹೆಚ್ಚಿನ ಸಮಯ ನಾನು ತಗೊಳಕ್ ಹೋಗೋದಿಲ್ಲ. ಎರಡನೇದು, ಇವಾಗ ಈ ವೇದಿಕೆ ಮೇಲೆ ನಾನೊಂದು ಎರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಮತ್ತೆ ನನ್ನ ರಾಜಕೀಯ ಜೀವನ ಶುರು ಮಾಡಿದ್ದೆ ಕಾಂಗ್ರೆಸ್ನಿಂದ.
ಪ್ರಭು ಜಾದವ್ನವರು, ಅಶ್ವಥ್ ರೆಡ್ಡಿ ಅವರು ನಮಗೆ ಮಾರ್ಗದರ್ಶಕರು. ಅವರ ಜೊತೆಗೆಲ್ಲ ಕೇಳಿದ್ವಿ. ಈ ಕ್ಷೇತ್ರಗಳೆಲ್ಲ ಕಂಪ್ಲೀಟ್ ನಾವು ಜೊತೆ ಜಾದವ್ನವ್ರ ಜೊತೆಗೆ ಆ, ಮತ್ತೆ ಅಶೋಕ್ ರೆಡ್ಡಿ ಅವ್ರ ಜೊತೆಗೆ ಪಕ್ಕದ ಜಗಳೂರಲ್ಲಿ ಅಲ್ಲಿ ಕೂಡ ಎಲ್ಲಾನು ಹಂಚ್ಕೊಂಡಿರ್ತಕ್ಕಂಥ. ದಯವಿಟ್ಟು ಮತ್ತೆ ಕಾಲಾವಕಾಶ ಕೂಡಿ ಬಂದಾಗ ನಾವು ಮತ್ತೆ ಈ ಪಕ್ಷಕ್ಕೆ ಈ ಇರ್ತಕ್ಕಂಥ ಅಭ್ಯರ್ಥಿ ಏನಿದೆ ನಮ್ಮ ತುಕಾರಾಮ್ ಬಹಳ ಸರಳ ಜೀವಿ, ಬಹಳ ನಿಷ್ಠಾವಂತ, ಬಹಳ ಪ್ರಾಮಾಣಿಕ. ಯಾರಿಗೂ ಕೂಡ ಏನು ತೊಂದರೆ ಕೊಡದಾಗೆ ರಾಜಕೀಯ ಮಾಡ್ಕೊಂಡು ಬಂದು ನಾಲ್ಕು ಸರ್ತಿ ಶಾಸಕನಾಗಿ ಆರಿಸಿ ಬಂದಿರ್ತಕ್ಕಂಥದ್ದು ನಿಜವಾಗ್ಲೂ ಇದು ಐತಿಹಾಸಿಕ, ಬಹಳ ಗೌರವಾನ್ವಿತ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಆದ್ರೆ ತುಕಾರಾಮ್ ಅವರು ಕೊಟ್ಟಿರೋದು ಯಾರು ಗೊತ್ತಾ ನಿಮ್ಗೆ? ಮೊದಲೇ ಸರ್ತಿ ಎಷ್ಟು ರಿಸರ್ವೇಶನ್ ಆದಾಗ ಏನಾದ್ರೂ ಸಂಡೂರಿಗೆ ಕಾಣಿಕೆ ಕೊಟ್ಟರು ಯಾರು ಗೊತ್ತಾ? ಈ ಕೂಟದ ಸಚಿವರು ನಮ್ಮ ಸಂತೋಷ್ ಲಾಡ್ ಅವರು. ಆ ಒಂದು ಬುದ್ಧಿವಂತ ಮನುಷ್ಯನನ್ನ ಆರಿಸ್ಕೊಂಡು ಇಲ್ಲ ಇವರೇ ಅಭ್ಯರ್ಥಿ ಆಗ್ಬೇಕು ಅಂತಕ್ಕಂಥದ್ದು ಏನ್ ಮಾಡಿದ್ರಲ್ಲ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಪೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.